ಆ್ಯಕ್ಚುಲಿ ಮತ್ತೆ ಮತ್ತೆ ಸಿನಿಮಾ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಕಾಮಿಡಿ ಸಿನಿಮಾ. ನೀವು ಹೇಳಿದಾಗೆ ಇವತ್ತು ಕಾಮಿಡಿ ಸಿನಿಮಾಗಳು ಕಡಿಮೆ ಬರ್ತಾ ಇದ್ದಾವೆ ಅಂತಕ್ಕಂಥದ್ದು ಸತ್ಯ. ಜೊತೆಗೆ ಅದನ್ನು ಕಾಮಿಡಿ ಸಿನಿಮಾವನ್ನು ಜನಗಳಿಗೆ ಕೊಟ್ಟು ನಾವು ಅವ್ರನ್ನ ನಗಿಸ್ಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು ಕೂಡ ಅಷ್ಟು ಸುಲಭವಾಗಿರ್ತಕ್ಕಂಥದ್ದು ಏನಲ್ಲ. ಅದರಲ್ಲೂ ನನ್ನ ಮೊದಲನೇ ಪ್ರಯತ್ನವೇ ಆ ಥರ ಆಗಿರ್ತಕ್ಕಂಥದ್ದಕ್ಕೆ ಕಾರಣ ಅಂದರೆ, ನಾವು ಅದು ಒಂದು ಕಥೆಯನ್ನು ನಾವು ಸಿದ್ಧ ಮಾಡ್ಕೊಂಡಿದ್ವಿ. ಆ ಕ ಈ ಸಿನಿಮಾದಲ್ಲಿ ಕಥೆನೇ ಹೀರೋ, ಕಥೆಯೇ ಆಧಾರವಾಗಿ ಹೋಗ್ತದೆ. ಹಾಗಾಗಿ ಇಲ್ಲಿ ಸಿನಿಮಾದಲ್ಲಿ ಹೀರೋ ಯಾರು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬರೋದಿಲ್ಲ. ಈ ಸಂದರ್ಭದಲ್ಲಿ ಉಮೇಶ್ ಅಣ್ಣ, ಎಂ ಎಸ್ ಉಮೇಶ್ ಅವರು ಒಂದು ಮುಖ್ಯ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವರು ಹೀರೋ ಅಂತ ಹೇಳ್ಬೋದು. ಅಥವಾ ಇನ್ನು ಬೇರೆ ಅನೇಕರು ಮಾಡಿದ್ದಾರೆ, ಮುಖ್ಯಮಂತ್ರಿ ಚಂದ್ರು ಅವರು ಮಾಡಿದ್ದಾರೆ, ಅವರು ಹೀರೋ ಅಂತ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಒಂದು ಹಾಸ್ಯಮಯವಾಗಿರ್ತಕ್ಕಂಥ ಚಿತ್ರವನ್ನು ನಾವು ರೆಡಿ ಮಾಡಿಕೊಂಡು, ಸ್ನೇಹಿತರೆಲ್ಲ ಕೂತ್ಕೊಂಡು ಒಂದು ಸಬ್ಜೆಕ್ಟ್ ರೆಡಿ ಮಾಡಿಕೊಂಡು ಅದನ್ನ ಜನಗಳಿಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದೀವಿ. ಅದು ಅಂತಿಮ ರೂಪಕ್ಕೆ ಬಂದಾಗ ನಮ್ಗೆಲ್ರಿಗೂ ಕೂಡ ಓ ತುಂಬಾ ಚೆನ್ನಾಗಿ ಬಂತು, ಜನ ಇದನ್ನ ನೋಡಿದವರೆಲ್ಲ ತುಂಬಾ ಖುಷಿಯಿಂದ ಹೋಗ್ತಾರೆ ಅಂತಕ್ಕಂಥ ರೀತಿ ಇದೆ. ಇದರಲ್ಲಿ ನಾವೇನೋ ಒಂದು ಮೆಸೇಜ್ ಕೊಟ್ಟಿದ್ದೀವಿ ಅಥವಾ ಜ ಇನ್ನೇನೋ ಬೇರೆ ರೀತಿ ಏನೋ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಆಡಿಯನ್ಸ್ಗೆ ಒಂದು ಎರಡು ಗಂಟೆಗಳ ಕಾಲ ಒಂದು ಮನೋರಂಜನೆ ಅಂತೂ ಖಂಡಿತವಾಗಿಯೂ ಸಿಗತ್ತೆ. ಆ ದೃಷ್ಟಿಕೋನದಲ್ಲಿ ನಾವು ಇದನ್ನ ಆ, ಪ್ರಯತ್ನ ಪಟ್ಟು ಜನರಿಗೆ ಆ, ಒಂದು ಖುಷಿ ತರುವಂತ ಒಂದು ಸಿನಿಮಾವನ್ನು ಮಾಡಿದ್ದೀವಿ.
ಮತ್ತೆ ಮತ್ತೆ ಕೆಳಗಡೆ ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಹಾಕಿದ್ದೀರಾ, ಅದು ಏನ್ ಸರ್ ಇದು?
ಈಗ ಮತ್ತೆ ಮತ್ತೆ ಟ್ಯಾಗ್ ಲೈನ್ ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಇದೆ. ಅದು ಸಿನಿಮಾದಲ್ಲಿ ಬರ್ತಕ್ಕಂಥ ಒಂದು ಕಥಾವಸ್ತು. ಅದನ್ನ ಸಂಪೂರ್ಣವಾಗಿ ನಾನು ಈಗಲೇ ಹೇಳಿದ್ರೆ ಸಿನಿಮಾದ ಬಗ್ಗೆ ನಾನೇನೋ ಬಿಟ್ಕೊಟ್ಟಾಗತ್ತೆ. ಆದ್ರೆ ಒಂದು ವಿಷಯ ಏನಂತಂದ್ರೆ, ನಾನು ಒಬ್ಬ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡವನು, ಸಿನಿಮಾ ಆದರ್ಶ ಸಿನಿಮಾ ಸಂಸ್ಥೆಯಲ್ಲಿ ಆ ತರಬೇತಿಯನ್ನು ಪಡ್ಕೊಂಡು ನನಗೆ ಸಿನಿಮಾ ಮಾಡ್ಬೇಕಂತ ಒಂದು ಆಸೆ ಇತ್ತು. ಆ ಸಿನಿಮಾ ಮಾಡ್ಬೇಕು ಅಂತ ಆಸೆ ಪಟ್ಟಾಗ ನಾವೇನೆಲ್ಲ ಸ್ನೇಹಿತರುಗಳು ಕಷ್ಟಪಟ್ವಿ ಅಂತಕ್ಕಂಥದ್ದನ್ನ ನಾನಿಲ್ಲಿ ಸಿನಿಮಾ ರೂಪದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಬಹಳಷ್ಟು ಇಂಡಸ್ಟ್ರಿಯಲ್ಲಿ ನಮ್ಮಲ್ಲಿ ಬೆಂಗಳೂರಿಗೆ ಬರ್ತಕ್ಕಂಥ ಅನೇಕರಿಗೆ ಸಿನಿಮಾ ಮಾಡ್ತಕ್ಕಂಥ ಯೋಚನೆ ಮಾಡೋರಿಗೆ ಈ ಪ್ರೊಡ್ಯೂಸರ್ನ ಹುಡುಕ್ತಕ್ಕಂಥ ದೊಡ್ಡ ಸಮಸ್ಯೆ ಇದೆ. ಹಾಗಾಗಿ ಒಂದು ತಂಡ ಆ ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಬಂದು ಏನ್ ಮಾಡ್ತಾರೆ, ಅವ್ರು ಸಿನಿಮಾ ಮಾಡ್ತಾರಾ ಅಥವಾ ಸಕ್ಸಸ್ ಆಗತ್ತಾ ಅಥವಾ ಏನ್ ಮಾಡ್ತಾರೆ ಅಂತಕ್ಕಂಥ ರೀತಿಯ ಸಾರಾಂಶ ಇಟ್ಕೊಂಡಿರೋದ್ರಿಂದಾಗಿ ಆ ಟ್ಯಾಗ್ ಲೈನ್ ಆ ರೀತಿ ನಾವು ಕೊಟ್ಟಿದ್ದೇವೆ. ಈ ಸಿನಿಮಾ ಇದೇ ಜನವರಿ ಹತ್ತೊಂಬತ್ತರಂದು ರಿಲೀಸ್ ಆಗ್ತದೆ. ನಾನು ಕರ್ನಾಟಕದ ಎಲ್ಲ ಪ್ರೇಕ್ಷಕರಿಗೆ ನಾನು ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ನಮ್ದೊಂದು ಹೊಸ ತಂಡ, ಮೊದಲನೇ ಸಿನಿಮಾ.
ಆ ಸಿನಿಮಾದಲ್ಲಿ ನೀವೆಲ್ಲ ಥಿಯೇಟ್ರಿಗೆ ಬಂದು ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು. ಅಂದ್ರೆ ಸಿನಿಮಾ ನಮಗೆ ಮೊದಲನೇ ಹೆಜ್ಜೆ ಆಗಿರೋದ್ರಿಂದಾಗಿ ಚೆನ್ನಾಗಿಲ್ಲ ಅಂತಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನೂ ಬೇಸರ ಇಲ್ಲ, ನಾವು ಅದನ್ನ ತುಂಬಾ ಚೆನ್ನಾಗಿ ಸ್ವೀಕಾರ ಮಾಡ್ತೀವಿ. ಆದ್ರೆ ನಾನೊಂದು ನಿಮಗೆ ಮಾತನ್ನು ಕೊಡ್ತೀನಿ, ಯಾರೇ ಒಬ್ಬ ಪ್ರೇಕ್ಷಕ ಆ ಸಿನಿಮಾ ಥಿಯೇಟ್ರಿಗೆ ಒಳಗಡೆ ಬಂದಾಗ, ನಾನು ಇಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಖಂಡಿತವಾಗಿಯೂ ನೀವು ವಾಪಸ್ ಹೋಗ್ತಾ ಖುಷಿಯಿಂದ ಹೋಗ್ತೀರಾ. ನಾವು ಮನರಂಜನೆಗಾಗಿ ಮಾಡಿರ್ತಕ್ಕಂಥ ಸಿನಿಮಾದಲ್ಲಿ ನೀವು ತುಂಬಾ ಖುಷಿಯಿಂದ ಹೋಗ್ತೀರಾ, ಅಷ್ಟು ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ಅದರಿಂದ ನಾನೆಲ್ಲ ಜನತೆಗೆ ಈಗ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ, ಎಷ್ಟು ಅಂದ್ರೆ ಅನೇಕ ಸಂಕಷ್ಟಗಳ ನಡುವೆ, ಅಂದ್ರೆ ಥಿಯೇಟರ್ ಸಮಸ್ಯೆ ಇರ್ಬೋದು, ಮತ್ತೊಂದು ಪಬ್ಲಿಸಿಟಿ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳ ನಡುವೆ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ. ಎಲ್ಲಿ ಅನೇಕ ಕಡೆ ರಿಲೀಸ್ ಮಾಡ್ತೀವಿ, ಸಾಧ್ಯವಾದಷ್ಟು ನೀವು ಥಿಯೇಟರ್ಗೆ ಬಂದು ಸಿನಿಮಾವನ್ನು ನೋಡಿ ನಮ್ಮ ಸಿನಿಮಾಕ್ಕೆ ನೀವು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಆ ಥಿಯೇಟರ್ಗೆ ಸಿನಿಮಾ ನೋಡಿ. ಸಿನಿಮಾದಲ್ಲಿ ಏನಾದರೂ ನೀವೆಲ್ಲ ಬಂದು ನನ್ನ ಸಿನಿಮಾವನ್ನ ಗೆಲ್ಲಿಸಿದ್ರೆ ಎರಡು ಉದ್ದೇಶಕ್ಕಾಗಿ ನೀವು ಈ ಸಿನಿಮಾಕ್ಕೆ ಬರಬೇಕು. ಒಂದು, ಸಿನಿಮಾವನ್ನ ನೋಡಬೇಕು, ಖುಷಿ ಪಡಬೇಕು. ಇನ್ನೊಂದು, ನನ್ನ ಸಿನಿಮಾದಲ್ಲಿ ಬರ್ತಕ್ಕಂಥ ಲಾಭಾಂಶವನ್ನ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್, ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಲಾಭಾಂಶವನ್ನ ಯಾರು ಕನ್ನಡ ಸಿನಿಮಾದಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಕಲಾವಿದ ಕಲಾವಿದರಿದ್ದಾರೆ ಅವರಿಗೆ ನಾನು ಖಂಡಿತವಾಗಿಯೂ ನಾನು ಬರ್ತಕ್ಕಂಥ ಸಿನಿಮಾದ ಲಾಭಾಂಶದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಹಾಗಾಗಿ ಯಾಕಂದ್ರೆ ಈ ಒಂದು ಒಳ್ಳೆ ಯೋಚನೆಗಾದ್ರೂ ಕೂಡ ಈ ಸಿನಿಮಾವನ್ನ ನೀವು ಗೆಲ್ಲಿಸಿ, ನಮ್ಮ ಕಡೆಯಿಂದ ಸಿನಿಮಾನೂ ನಿಮಗೆ ಮೋಸ ಮಾಡೋದಿಲ್ಲ, ನಮ್ಮ ಉದ್ದೇಶಗಳು ಕೂಡ ಇದರಲ್ಲಿ ಪರಿಪೂರ್ಣ ಆಗತ್ತೆ ಅನ್ನೋ ಕಾರಣದಿಂದಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಹೊಸಬರ ಚಿತ್ರಕ್ಕೆ ಬಂದು ತುಂಬಾ ಖುಷಿಯಿಂದ ನೀವು ಎರಡು ಗಂಟೆಗಳ ಕಾಲ ಅದರಲ್ಲಿ ಭಾಗವಹಿಸಬೇಕು. ಹತ್ತೊಂಬತ್ತನೇ ತಾರೀಕು ಕರ್ನಾಟಕದ ಅನೇಕ ಕಡೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ತಾವು ಅದನ್ನು ನೋಡಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಒಂದು ದೊಡ್ಡ ಫೈಟೇ ಇದೆ. ಹೀರೋ ಹೀರೋಯಿನ್ಗಳ ಜೊತೆ ನಂದೊಂದು ಫೈಟು, ನಂದು ನಮ್ಮ ಅಣ್ಣ, ನಮ್ಮ ಅಣ್ಣನ ಪಾತ್ರದಲ್ಲಿ ತುಮಕೂರು ಮೋಹನ್ ಮಾಡಿದ್ದಾರೆ. ಆ ಒಂದು ಎಕ್ಸ್ಟ್ರಾರ್ಡಿನರಿ ಫೈಟು, ಇಡೀ ಸಿನಿಮಾಗಿರೋದೇ ಒಂದು ಫೈಟು. ಆ ಫೈಟು ನಮ್ಮ ಫೈಟು ಎಕ್ಸ್ಟ್ರಾರ್ಡಿನರಿ ಬಂದಿದೆ ಸಿನಿಮಾಲಿ.
ಸರ್, ಮತ್ತೆ ಈ ಸಿನಿಮಾನ ಯಾಕೆ ಜನ ನೋಡ್ಲೇಬೇಕು ಅಂತ ತಾವು ಹೇಳ್ತೀರಾ?
ಅದೇ ಪ್ರತಿಯೊಬ್ಬರು ಮುಂದೆ ಇರೋ ಪ್ರಶ್ನೆನೇ ಇದು.
ಹ್ಮ್.
ಯಾಕಂದ್ರೆ ಈ ಸಿನಿಮಾಲಿ ಏನ್ ಮೆಸೇಜ್ ಹೇಳಿದ್ದೀರಾ, ಏನ್ ಮೆಸೇಜ್ ಹೇಳಿದ್ದೀರಾ, ಮೆಸೇಜು ಖಂಡಿತ ಇದೆ ಸಿನಿಮಾಲಿ. ಮೆಸೇಜು ಈ ಸಿನಿಮಾ ಬಗ್ಗೆನೇ. ಯಾಕಂದ್ರೆ ಇದು ಸಿನಿಮಾ ಸಿನಿಮಾ ಆಗಿರೋದ್ರಿಂದ ಸಿನಿಮಾ ಅಲ್ಲಿ ಒಂದು ಒಂದು ಪ್ರೆಸ್ಸು, ಒಂದು ಮೀಡಿಯಾ, ಆ ಥರ ಎಷ್ಟು ನಾಲ್ಕು ಜನ, ಒಂದು ಇಬ್ರು ಹುಡುಗರು, ಒಂದು ಇಬ್ರು ಹುಡುಗರು ಸೇರ್ಕೊಂಡು ಏನೋ ಒಂದು ನಮ್ಮ ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಸಾಧನೆ ಮಾಡೋಣ ಅಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡ್ಕೊಂಡು ಒಂದು ಅವ್ರಿಗೂ ಬಿಡುವ ಟೈಮಲ್ಲಿ ಎಲ್ಲ ಸೇರ್ಕೊಂಡು ಏನೋ ಮಾಡೋಣ ಅಂತ ಆ ಒಂದು ಮೀಡಿಯಾ ಅಂತ ಮಾಡಿದಾಗ ಅಲ್ಲಿಂದ ಅವರು ಯಾಕೆ ನಾವು ಒಂದು ಸಿನಿಮಾ ಮಾಡಬಾರ್ದು ಅಂದ್ಬಿಟ್ಟು ಅವರ ಇವರೆಲ್ಲ ಸೇರ್ಕೊಂಡು ಸಿನಿಮಾ ಮಾಡಕ್ ಕೊಡ್ತಾರೆ. ಆ ಸಿನಿಮಾ ಮಾಡಕ್ ಹೋದಾಗ ಏನೇನು ಅಡೆತಡೆಗಳು, ಏನೇನು ಫೇಸ್ ಮಾಡ್ಬೇಕಾಗತ್ತೆ, ಆಮೇಲೆ ಸಿನಿಮಾ ಮಾಡೋದು ಎಷ್ಟು ಕಷ್ಟ. ಯಾಕಂದ್ರೆ ಕೆಲವರು ಸಿನಿಮಾ ಮಾಡೋದು ಈಸಿ ಅಂದ್ಬಿಟ್ಟು ಬಂದು ಮಾಡ್ಬಿಡ್ತಾರೆ, ಆಮೇಲೆ ಅದು ಎಷ್ಟೋ ಜನ ಎಷ್ಟೋ ಸಿನಿಮಾಗಳು ಅರ್ಧದಲ್ಲಿ ನಿಂತಿರೋ ಉದಾಹರಣೆಗಳಿದೆ. ಯಾಕಂದ್ರೆ ಈ ಸಿನಿಮಾ ಅಲ್ಲಿ ಅಷ್ಟು ಹೇಳಿದ್ದಾರೆ, ಈ ಸಿನಿಮಾ ಅಲ್ಲಿ ಎಷ್ಟು ಕಷ್ಟ ಪಡ್ಬೇಕು, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಎಷ್ಟು ಕಷ್ಟ ಇದೆ, ಒಬ್ಬ ಫೈಟ್ ಮಾಸ್ಟರ್ಗೆ ಎಷ್ಟು ಕಷ್ಟ ಇದೆ. ಅದರಲ್ಲೇ ಅವರು ಒಂದು ಟ್ರೂಪ್ ಮಾಡ್ಕೊಂಡಿರ್ತಾರಲ್ಲ, ಆ ಟ್ರೂಪ್ ಅಲ್ಲಿ ಒಬ್ಬ ಡೈರೆಕ್ಟರ್ ಆಗ್ಬೇಕಂತ ಆಸೆ ಪಟ್ಟಿರ್ತಾನೆ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು ಅಂತ ಆಸೆ ಪಟ್ಟಿರ್ತಾರೆ. ಈ ತರ ಸುಮಾರು ಆಸೆ ಪಟ್ಕೊಂಡು ಒಂದು ಟ್ರೂಪ್ ಅನ್ನು ಮಾಡ್ಕೊಂಡಿರ್ತಾರೆ. ಮಾಡುವಾಗ ಇವ್ರ ಹತ್ರ ದುಡ್ಡುಗಳು ಇರಲ್ಲ, ಒಬ್ಬ ಪ್ರೊಡ್ಯೂಸರ್ನ ಮೀಟ್ ಮಾಡ್ಬೇಕು. ಆ ಪ್ರೊಡ್ಯೂಸರ್ನ ಮೀಟ್ ಮಾಡಿದಾಗ ಎಷ್ಟು ಕಷ್ಟ ಆಗುತ್ತೆ. ಅವರು ಇವಾಗ ಎಲ್ಲರೂ ಏನಂತಾರೆ ಅಂದ್ರೆ, ಸಿನಿಮಾ ಮಾಡುವಾಗ ಏನೋ ನಿಮ್ಮಲ್ಲಿ ಏನೋ ಏನ್ ಮಾಡ್ಕೊಂಡ್ ಬಂದಿರೋ ಒಂದು ಪ್ರೋಮೋ ತೋರಿಸಿ ಅಂತಾರೆ. ಆವಾಗ ಅವ್ರು ಅದನ್ನ ತೋರ್ಸಾದ್ಮೇಲೆ ಆ ಪ್ರೊಡ್ಯೂಸರು ಹ್ಞೂ ಅನ್ಬೇಕು. ಅದರಲ್ಲಿ ಇನ್ನೊಂದು ಸ್ಪೆಷಲ್ ಏನಂದ್ರೆ, ಈ ಸಿನಿಮಾ ಅಲ್ಲಿ ಒಂದು ಮೆಸೇಜ್, ಎಲ್ಲ ಪ್ರೊಡ್ಯೂಸರ್ ಹೆಂಗ್ ನಂಬ್ತೀರಾ ನೀವು ಅನ್ನೋದಕ್ಕೆ ಇದ್ರಲ್ಲಿ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ನಂಬಿದಾಗ ಅವ್ರ ಅವ್ರ ಆಸೆಗಳು ತೀರ್ಸ್ಕೊಂಡು ಇವ್ರನ್ನ ಹೆಂಗೆ ನನ್ನ ನಡು ನೀರಿನಲ್ಲಿ ಕೈ ಬಿಡ್ತಾರೆ ಅನ್ನೋದೊಂದು ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಸೊ ಒಂದು ಫೈಟ್ ಅಂದ್ಮೇಲೆ ಅದೇ ಬಿದ್ದೇ ಬೀಳ್ತದೆ. ಒಂದು ರೋಪ್ ಶಾಟ್ ಅಲ್ಲಿ ಹಿಂದೆ ಬೀಳುವಾಗ ನಮಗೂ ಸ್ವಲ್ಪ ಸ್ವಲ್ಪ ಏಟ್ ಆಯ್ತು. ಆ ಅಂದ್ರೆ ಅದೆಲ್ಲ ಮಾಮೂಲಿ. ಬಟ್ ಆ ಫೈಟು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಎಲ್ಲ ಹೀರೋಗಳ ಜೊತೆ ಫೈಟ್ ಮಾಡಿದ್ವಿ, ಹೀರೋಯಿನ್ಗಳ ಜೊತೆ ಫೈಟ್ ಮಾಡಿದ್ವಿ. ಇದರಲ್ಲಿ ಹೊಸಬ್ರು ಹೊಸ ಹೀರೋಯಿನ್ಗಳು ಅವ್ರ ಜೊತೆನೂ ಫೈಟ್ ಮಾಡೋ ಸನ್ನಿವೇಶ ಅದು. ಇದರಲ್ಲಿ ಡೈರೆಕ್ಟರ್ ಸರ್ ನನ್ನ ಕಾಮಿಡಿ ತರ, ಕಾಮಿಡಿ ಅಂದ್ರೆ ಸೀರಿಯಸ್ ಆಗಿರುತ್ತೆ, ಟಕ್ ಅಂದ್ಬಿಟ್ಟು ಅದೇ ಸೆಮೆಂಟೇನ್ಸ್ ಆಗಿ ಕಾಮಿಡಿ ಬರ್ತದೆ. ಆ ಕಾಮಿಡಿಯ ಸೀನ್ ನೋಡ್ತಾ ಇರುವಾಗ ನನಗೆ ನಗು ಬರ್ತಾ ಇತ್ತು, ನಂದು ಆ ತುಮಕೂರು ಮೋಹನ್ ಅವ್ರದ್ದು. ಯಾಕಂದ್ರೆ ಅವ್ರ ಆಸೆಗಳು, ಇವಾಗ ಒಬ್ಬ ಡೈರೆಕ್ಟ್ರು ಅವ್ರು ಅವ್ರು ಏನ್ ಹೇಳ್ಬೇಕೋ, ಏನ್ ಅವ್ರ ಆಸೆಗಳು ಏನಿದೆಯೋ ಅದನ್ನ ಮಾಡೋ ಉದ್ದೇಶ ಅಷ್ಟೇ ನಮ್ದು ಇರ್ತದೆ ಅಷ್ಟೇ. ಅಲ್ಲಿ ಕೇಳ್ಬೋದು ನಾವು, ಸರ್ ಈ ತರ ಮಾಡ್ಬೋದಾ, ಈ ತರ ಮಾಡ್ಬೋದಾ. ಕೆಲವೊಬ್ರಲ್ಲಿ ಇಲ್ಲ ಸರ್ ನಾವು ಇದೇ ತರ ಇದೇ ರೀತಿ ಮಾಡ್ಬೇಕು ಅಂತಾರೆ. ಇಲ್ಲಿ ಪಾಪ ನಮ್ಮ ಅರುಣ್ ಸರ್ ಇಲ್ಲ ನೀವು ಮಾಡಿ ಫ್ರೀ ಆಗಿ ಅಂದ್ಬಿಟ್ರು. ಅದು ತುಂಬಾ ಅದ್ಭುತವಾಗಿ ಬಂದಿದೆ. ಆ ಫೈಟು ಚೆನ್ನಾಗಿ ಬಂದಿದೆ, ಮೂರು ಸಾಂಗು ಚೆನ್ನಾಗಿ ಬಂದಿದೆ, ಪ್ರತಿಯೊಬ್ಬ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಎಲ್ಲ ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಈ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಹೂವಿನ ಮಕರಂದ ನೀನು ಅಂತ ತುಂಬ ಅದ್ಭುತವಾದ ಚಿತ್ರಣಕ್ಕೆ ಒಂದು ಅದ್ಭುತವಾದ ಸಾಹಿತ್ಯ, ಆ ಆ ಸಿಚುಯೇಷನ್ಗೆ ತುಂಬ ನೀಟಾಗಿ ಸಿಂಕ್ ಆಗಿದೆ. ನನಗೆ ಯಾವಾಗಲೂ ಕಾಡುವಂಥ ಹಾಡು, ಯಾವಾಗಲೂ ನೆನಪಿನಲ್ಲಿರುವಂಥ ಹಾಡು ಹೂವಿನ ಮಕರಂದ. ಡೈರೆಕ್ಟರ್ ಅರುಣ್ ಅವರು, ಅದೇ ನಾನು ಹೇಳಿದ್ನಲ್ಲ, ಹೇಳಿದ್ದೀನಿ, ಮುಹೂರ್ತದ ದಿವಸನೇ ಈ ಸಾಂಗು ಒಂದೇ ಲೈನ್ ಬರೆದಿರೋದು, ಹೂವಿನ ಮಕರಂದ ನೀನು ದುಂಬಿಯಾಗಿ ಬಂದ್ ದುಂಬಿಯಾಗಿ ಬಂದೆ ನಾನು ಅಂತ. ಅದೇ ಲೈನ್ ಇಟ್ಕೊಂಡು, ಅದೇ ಎಲೆ ಇಟ್ಕೊಂಡು ಪಲ್ಲವಿ ಒಂದು ರೀತಿ ಮೆಲೋಡಿ ಇದ್ರೆ ನೆಕ್ಸ್ಟ್ ಚರಣ ಇನ್ನೊಂದು ರೀತಿ ಮೆಲೋಡಿ ಇದೆ. ಆ ಎರಡನೇ ಚರಣ ಈ ಮೊದಲನೇ ಟೈಪೇ ಬೇಡ ಅಂತ ಬೇರೆ ಟೈಪ್ ಕಂಪೋಸ್ ಮಾಡಿ, ಆ ಏನು ನಾವು ಕನ್ನಡ ಕಡಲ ಕಿನಾರೆಯಲ್ಲಿ ಅದು ಶೂಟಿಂಗ್ ಮಾಡಿದ್ವಲ್ಲ, ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದೆ ಆ ಟ್ಯೂನ್. ಯೋಗರಾಜ್ ಭಟ್ ಸರ್ ಅವರ ಮುಂಗಾರು ಮಳೆ ಕೂಡ ಸ್ವಲ್ಪ ಇನ್ಫ್ಲೂಯೆನ್ಸ್ ನನಗೆ ಮಾಡಿತ್ತು. ತುಂಬ ಒಳ್ಳೆ ಅದ್ಭುತ ಸಾಂಗ್ ಅದು. ಮಾಡಬೇಕು ಅಂತ ತಲೆಯಲ್ಲಿ ಕೂತಿದ್ರಿಂದ ನನಗೊಂದು ಒಳ್ಳೆ ಅವಕಾಶ ಡಾಕ್ಟರ್ ಅರುಣ್ ಹೊಸಕೊಪ್ಪ ಅವರು ಕೊಟ್ಟರು. ಅದನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಆ ಹಾಡನ್ನು ಕಂಪೋಸ್ ಮಾಡಿದೆ ನಾನು. ನೋಡಬೇಕು ಸರ್, ಮುಂದಿನ ದಿನಗಳಲ್ಲಿ ಪ್ರೇಕ್ಷಕರು ಈಗ ಯಾವ ಯಾವಾಗಲೂ ಒಬ್ಬ ಪ್ರೇಕ್ಷಕ ಥಿಯೇಟ್ರಿಗೆ ಬಂದರೆ ಆ ಸ ಆ ಫಿಲಮ್ ನೋಡಿ ಆ ಚಿತ್ರದ ಒಂದು ಹಾಡನ್ನು ಆದರೂ ಹೊರಗಡೆ ಬರ್ತಾ ಅದನ್ನು ಗುನ್ಗುನ್ ಮಾಡ್ಕೊಂಡು ಬರಬೇಕು, ಆ ರೀತಿ ಕಂಪೋಸ್ ಮಾಡ್ಬೇಕಂತ ನನ್ನ ಆಸೆ. ದಯವಿಟ್ಟು ಎಲ್ಲರ ಎಲ್ಲರ ಹತ್ರನೂ ನನ್ನ ಒಂದು ಕಳಕಳಿಯ ಮನವಿ, ಎಲ್ಲ ಪ್ರೇಕ್ಷಕರು ಜನವರಿ ಹತ್ತೊಂಬತ್ತರಂದು ನಮ್ಮ ಸಿನಿಮಾ ಮತ್ತೆ ಮತ್ತೆ ರಿಲೀಸ್ ಆಗ್ತಿದೆ, ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿ ಹೊಸಬರಿಗೆ ಒಂದು ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.